ಅಂತೇಳಿ ಕೇಳಿಕೊಂಡೆ ಅವರಿಗೆ. ಅದು ಆತೂರು ಅಥವಾ ಇನ್ನೊಂದು ಯಾವುದು ತಿತುಮತಿಲಿ ಫಿಕ್ಸ್ ಆಗಿತ್ತು. ಅದೆರಡೂ ಜನಗಳು ಸಿಗಲಿಲ್ಲ ಅಂತೇಳಿ ಇವ್ರು ಏನು ಮಾಡಿದ್ರು, ಅರ್ಜೆಂಟಾಗಿ ಅದನ್ನು ಗ್ರಾಮಗಸ್ತು ಸಭೆಯನ್ನು ಜನಸಂಪರ್ಕ ಸಭೆ ಅಂತೇಳಿ ಅಲ್ಲಿರ್ತಕ್ಕಂಥ ಬೋರ್ಡನ್ನು ಹಾಕಿ ಅದು ಮಿಸ್ ಆಯಿತು. ಅದರ್ವೈಸ್ ಅದು ಆ್ಯಕ್ಚುಲಿ ಅದು ನಿಮ್ಮನ್ನು ಕರಿಬೇಕು, ಒಟ್ಟಿಗೆ ಕರೆದು ಮಾಡಬೇಕು ಅಂತಿತ್ತು ದೊಡ್ಡ ಮಟ್ಟದಲ್ಲಿ. ಅದಿರಲಿ, ಆ ಸಮಸ್ಯೆಗಳಿಂದ ಹಲವು ವಿಷಯಗಳು ಹೊರಗಡೆ ಬಂದಿದ್ದಾವೆ. ನಮ್ಮ ಮನಸ್ಥಿತಿ ನಿಮ್ಮ ಅರ್ಥ ಆಗಿದೆ, ನಿಮ್ಮ ಮನಸ್ಥಿತಿ ನಮ್ಗೆ ಅರ್ಥ ಆಗಿದೆ. ಇದೆಲ್ಲ ಕೆಲವು ಟೈಮಲ್ಲಿ ಒಳ್ಳೆಯದಕ್ಕೆ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಉದ್ದೇಶ ಇಷ್ಟೇ, ಗೋಣಿಕೊಪ್ಪ ನಗರದಲ್ಲಿರತಕ್ಕಂಥ ಸಮಸ್ಯೆಗಳನ್ನು, ಪೊಲೀಸ್ ಸಮಸ್ಯೆಗಳನ್ನು, ಪೊಲೀಸರಿಗೆ ಇಲಾಖೆಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಪ್ರಾಮಾಣಿಕವಾಗಿ ಮುಕ್ತ ಮನಸ್ಸಿನಿಂದ ತಿಳಿದುಕೊಂಡು ಅದನ್ನು ಪರಿಹಾರ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುವ ಉದ್ದೇಶದಿಂದ ಈ ಸಭೆಯನ್ನು ಕರೆಯಲಾಗಿದೆ. ಇದರಲ್ಲಿ ಬೇರೆ ಯಾವುದೇ ಉದ್ದೇಶ ಇಲ್ಲ. ಬಂದರು, ಮೀಟಿಂಗ್ ಮಾಡಿದ್ರು, ಹೋದರು ಇಲ್ಲ ಪ್ರಶ್ನೆ. ನೀವೆಲ್ಲ ಮಾತಾಡ್ತಾ ಇರುವಾಗ ಅದೇ ಥರ ಚರ್ಚೆ ಮಾಡಿದ್ರಿ. ನನಗೆಲ್ಲ ಅನಿಸ್ತಾ ಇದ್ದು ಜನಸಂಪರ್ಕ ಸಭೆ ಕರೆದಿದೆ ತಪ್ಪ ಅನ್ನೋ ಮಟ್ಟಕ್ಕೆ ನನ್ನ ಮನಸ್ಸಲ್ಲಿ ಭಾವನೆ ಮೂಡೋ ರೀತಿಯಲ್ಲಿ ಕೆಲವರು ಮಾತಾಡಿದ್ರು. ತಪ್ಪಿಲ್ಲ ಅದು, ಯಾಕಂದರೆ ನಿಮ್ಮ ನಿಮ್ಮ ಭಾವನೆಗಳನ್ನು ವ್ಯಕ್ತ ಮಾಡಿ, ನಮ್ಮ ಭಾವನೆಗಳ ವ್ಯಕ್ತ ಮಾಡು. ಭಾವನೆಗಳು ವ್ಯಕ್ತ ಆದಾಗಲೇ ಮನಸ್ಸಿನ ಅರ್ಥ ಆಗ್ತದೆ. ಪೊಲೀಸ್ ಇಲಾಖೆಗೆ ಇರತಕ್ಕಂಥ ಚಾಲೆಂಜಸ್ ಏನು ಗೋಣಿಕೊಪ್ಪದಲ್ಲಿ? ಸುನಿಲ್ ಅವರು ಮಾತಾಡಿದಾಗೆ, ಚೇಂಬರ್ ಆಫ್ ಕಾಮರ್ಸ್ ಅವರು ಎಲ್ಲರೂ ಮಾತಾಡಿದಾಗೆ ಸಹ ಟ್ರಾಫಿಕ್ ಸಮಸ್ಯೆ ನೋಡಿ. ಪೊಲೀಸಿಂದ ನೇರವಾಗಿ ಜನಗಳಿಗೆ, ದೊಡ್ಡ ಮಟ್ಟದ ಜನಗಳಿಗೆ ತಲುಪುವಂಥ ವ್ಯವಸ್ಥೆ ಏನಾದಿದ್ದರೆ ಅದು ಟ್ರಾಫಿಕ್ ವ್ಯವಸ್ಥೆ ಮಾತ್ರ. ಇನ್ನೊಂದು, ಈಗ ಅವ್ರು ಹೇಳಿದ್ರು ಯಾವುದೋ ಒಂದು ಮನೆಯಲ್ಲಿ ಗಳ್ತನ ಆಗ್ತದೆ, ಯಾವುದೋ ಮನೆಯಲ್ಲಿ ಒಂದು ಗಲಾಟೆ ಆಗ್ತದೆ, ಅದು ವೈಯಕ್ತಿಕ ಸಮಸ್ಯೆ ಆಗ್ತದೆ. ಪೊಲೀಸ್ ಇಲಾಖೆಯಿಂದ ದೊಡ್ಡ ಮಟ್ಟದಲ್ಲಿ ಜನಗಳಿಗೆ ಕಾಣೋ ರೀತಿಯಲ್ಲಿ ವ್ಯವಸ್ಥೆಗಳನ್ನು ನೋಡಿ ಪೊಲೀಸರ ಒಳ್ಳೆ ಕೆಲಸ ಆಗ್ತದೆ ಅಂತ ಕಂಡು ಬರುವಂಥ ಏನಾದರೂ ಒಂದು ವ್ಯವಸ್ಥೆ ಇದ್ದರೆ ಅದು ಸುಲಲಿತವಾಗಿರತಕ್ಕಂಥ ಟ್ರಾಫಿಕ್ ವ್ಯವಸ್ಥೆ ಮತ್ತು ಪಾರ್ಕಿಂಗ್ ವ್ಯವಸ್ಥೆ. ಜನಗಳು ಬಂದು ಹೊರಗಡೆಯಿಂದ ಬಂದು ಅಲ್ಲಿ ಸಮಸ್ಯೆ ಫೇಸ್ ಮಾಡದೆ ಅತಿ ಕಡಿಮೆ ಫೇಸ್ ಮಾಡ್ಕೊಂಡು ಹೋಗೋದ್ರಿಂದ ಅದು ಪೊಲೀಸ್ ವ್ಯವಸ್ಥೆ ಚೆನ್ನಾಗಿದೆ ಅಂತೇಳಿ ಜನಗಳು ಕಾಣುವಂಥದ್ದು ನಾವು ನೋಡಿದ್ದೀವಿ. ಬಟ್ ಗೋಣಿಕೊಪ್ಪದಲ್ಲಿ ಯಾಕೆ ಸಮಸ್ಯೆ 25 ವರ್ಷಗಳಿಂದ ಇದೆ? ಯಾಕೆ ಅದು ಮನಸ್ಸಿರುವಂಥ ಅಧಿಕಾರಿಗಳು ಎಲ್ಲರೂ ಬಂದರು, ನಿಮಗೂ ಮನಸ್ಸಿದೆ, ಸಾಕಷ್ಟು ಬದಲಾವಣೆಗಳಾಗಿದೆ, ಜನಪ್ರತಿನಿಧಿಗಳು ಬಂದಿದ್ದಾರೆ, ಯಾಕೆ ಪರಿಹಾರ ಆಗ್ತಾ ಇಲ್ಲ ಇದಕ್ಕೆ ಸಮಸ್ಯೆಗೆ ಅನ್ನೋದನ್ನು ನಾನು ನಿಮಗೆ ಬಿಡಿಸಿ ಹೇಳೋ ಅವಶ್ಯಕತೆ ನನಗಿಲ್ಲ. ಯಾಕಂದರೆ ನಿಮ್ಗೆ ಗೊತ್ತಿದೆ, ನೀವು ಭಾಳ ವರ್ಷಗಳ ಕಾಲ ಇಲ್ಲೇ ಹುಟ್ಟು ಬೆಳೆದಿದ್ದೀರಿ, ಇಲ್ಲಿ ಸಮಸ್ಯೆನ ಅರ್ಥ ಮಾಡ್ಕೊಂಡಿದ್ದೀರಿ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ಟ್ರಾಫಿಕ್ ವ್ಯವಸ್ಥೆ ಬಂದಾಗ ಮೊದಲನೇದಾಗಿ ರಸ್ತೆ ಸಮಸ್ಯೆ. ರಸ್ತೆಯ ಎಷ್ಟು ವರ್ಷಗಳ ಹಿಂದೆ ಆಗಿದ್ದ ರಸ್ತೆ ಇಲ್ಲಿ ತನಕ ಅಲ್ಲಿ ಹಾಗೇ ಇದೆ. ಆದರೆ ವಾಹನಗಳ ಸಂಖ್ಯೆ, ಜನಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಪ್ರತಿಯೊಂದು ಮನೆಯಲ್ಲೂ ಇವತ್ತೊಂದು 4 ವೀಲರು, ಮಿನಿಮಮ್ 2 ವೀಲರು ಇದ್ದೇ ಇರ್ತದೆ. ಇವತ್ತು ಪಬ್ಲಿಕ್ ಟ್ರಾನ್ಸ್ಪೋರ್ಟನ್ನು ಯೂಸ್ ಮಾಡುವಂಥ ಜನಗಳ ಸಂಖ್ಯೆ ತುಂಬ ಕಡಿಮೆ ಆಗೋಗಿದೆ. ಎಲ್ಲರೂ ಅವರ ವೈಯಕ್ತಿಕ ವಾಹನದಲ್ಲಿ ಬರ್ತಾರೆ. ನಾನು ಗಮನಿಸಿರೋದು ಇಲ್ಲಿ ಅಂತಂದರೆ, ಅವರಿಗೆ ಅಂಗಡಿ ಮುಂದೆ ಬಂದು ಕೆಳಗಡೆ ಇಳಿಯುವಂಥದ್ದು ನಾನು ನೋಡ್ತಾ ಇಲ್ಲ. ನಾನು ನಿನ್ನೆನೂ ಯಾರೋ ನನಗೆ ಹೇಳ್ತಿದ್ರು, ಅಲ್ಲೇ ಕೂತ್ಕೋಬೇಕು, ಅಲ್ಲಿಂದನೇ ವ್ಯಾಪಾರ ಮಾಡಬೇಕು, ಅಲ್ಲಿಂದನೇ ಓಡಿ ಬರಬೇಕು, ತೊಗೊಂಬರ್ಬೇಕು ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಹೀಗೆ ಯಾಕೆಂದರೆ ಅದು ಸಮಸ್ಯೆ ಯಾಕೆ ಇದೆ ಅಂತ ಇನ್ನೊಂದು ಪ್ರಶ್ನೆ ಹೇಳ್ತೀನಿ. ಅವ್ರು ಯಾಕೆ ಹಾಗೆ ಮಾಡ್ತಾ ಇದ್ದಾರೆ ಅಂದರೆ, ಅವ್ರ ಪಾರ್ಕಿಂಗ್ ಜಾಗ ಇಲ್ಲ, ಎಲ್ಲಿ ನಿಲ್ಲಿಸ್ಬಿಟ್ಟು ಬರಬೇಕು ಅವರು, ನಿಲ್ಸೋಕ್ಕೆ ಜಾಗ ಇಲ್ಲ. ಕೊನೆಗೆ ಏನು ಮಾಡ್ತಾರೆ, ಅಂಗಡಿ ಮುಂದೆ ಬಂದು ಅವ್ರಿಗೆ ಮೊದಲೇ ಫೋನ್ ಮಾಡಿ ಹೇಳ್ತಾರೆ, ಕೊಡಪ್ಪ ನಿನ್ನ ವ್ಯಾಪಾರ ಅಂತ 2 ನಿಮಿಷ 3 ನಿಮಿಷ ತೊಗೊಂಡು ಹೋಗ್ತಾರೆ.
ಇಲ್ಲಿ ಅವರವರ ಸಮಸ್ಯೆಗಳನ್ನು ನಿಮ್ಮ ಆ್ಯಂಗಲಲ್ಲಿ ನೋಡ್ತಾ ಇರುವಂಥದ್ದೇ ದೊಡ್ಡ ಸಮಸ್ಯೆ ಆಗಿರೋದು. ನಿಮಗೆ ಏನು ಬೇಕು, ವರ್ತಕರಿಗೆ ನಮ್ಮ ಅಂಗಡಿ ಮುಂದೆ ವ್ಯಾಪಾರ ಆಗಬೇಕು ಅನ್ನೋದೊಂದು ಸಮಸ್ಯೆ. ಇನ್ನೊಬ್ಬರು ಮಾತಾಡ್ತಾರೆ, ಇಲ್ಲೇ ಮಾತಾಡಿದ್ರು, ವರ್ತಕರೇ ಅವ್ರ ಅಂಗಡಿ ಮುಂದೆ ವೆಹಿಕಲ್ ನಿಲ್ಲಿಸ್ತಾರೆ ಅಂತ ಅವ್ರು ಯೋಚನೆ ಮಾಡ್ತಾರೆ. ಆಟೋದವ್ರು ಏನೋ ಯೋಚನೆ ಮಾಡ್ತಾರೆ, ನನಗೆ ದುಡ್ಡು ಬರಬೇಕು ಇವತ್ತು, ನನಗೆ ಎಷ್ಟು ವ್ಯಾಪಾರ ಆಗಬೇಕು, ನಾನು ಅದನ್ನು ಯೋಚನೆ ಮಾಡೋಣ ಅಂತೇಳಿ. ನಾವೆಲ್ಲರೂ ತಪ್ಪಲ್ಲ ಇದು ಯೋಚನೆ ಮಾಡ್ತಾ ಇರೋದು, ನಮ್ಮ ನಮ್ಮ ವೈಯಕ್ತಿಕ ಬೆನಿಫಿಟ್ನ ಯೋಚನೆ ಮಾಡೋದು ತಪ್ಪಲ್ಲ. ಆದರೆ ಅದನ್ನು ಮೀರಿ ಒಂದು ಸಾಮಾಜಿಕ ಜವಾಬ್ದಾರಿ ಅನ್ನೋದಿದೆಯಲ್ಲ, ಅದನ್ನು ಯಾವಾಗ ಮನಸ್ಸಿಗೆ ಒಂದು 20% ತಗೋತೀವಿ ಆವಾಗ ಅದು ಸಮಸ್ಯೆಗಳೆಲ್ಲ ಸಾಲ್ವ್ ಆಗ್ತದೆ. ಆಟೋದವರು ಮತ್ತು ಸಂಘವನ್ನು ಮಾಡಿಕೊಂಡಾಗ ನಿಮಗೆ ಅದನ್ನು ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇಲ್ಲ ಅಂದಮೇಲೆ ನಿಮ್ಮ ಸಂಘದ ಅಸ್ತಿತ್ವಕ್ಕೆ ನೀವೇ ಕ್ವಶನ್ ಮಾಡ್ತಾ ತಂದಿಡ್ತಾ ಇದ್ದೀರಾ. ನೀವು ಇನ್ನೊಬ್ಬರನ್ನ ತಪ್ಪಲ್ಲ, ಪೊಲೀಸ್ ಇಲಾಖೆ ಅನ್ನೋ ದೂರ ತಪ್ಪಲ್ಲ, ತಪ್ಪು ಮಾಡಿದಾಗ ಎಲ್ಲರೂ ಆ ಟೀಕೆಗೆ ನಾವು ಬಗ್ಲೇಬೇಕಾಗ್ತದೆ. ನಾನು ಇವತ್ತು ಯೋಚನೆ ಮಾಡ್ತಾ ಇರೋದನ್ನೇಂತ ಹೇಳಿದ್ರು ಅಂದರೆ, ಇವತ್ತು ನೀವೆಲ್ಲ ಸಮಸ್ಯೆಗಳಿಗೆ ಉತ್ತರ ಇವತ್ತು ಕೊಡಲ್ಲ. ಅದನ್ನು ನಾನು ಸ್ಪಾಟಲ್ಲಿ ಇಳಿದು ನಾನು ನೆಲದ ಅಲ್ಲಿ ಫೀಲ್ಡ್ ಪ್ರಾಬ್ಲಮ್ಸ್ ಏನಿದೆ ಅಂತೇಳಿ ಚೆಕ್ ಮಾಡಿ ಎಲ್ಲವ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತೇಳಿ ಅಂದ್ಕೊಳ್ಳಬೇಡಿ. ನನ್ನ ಕೈಲಿ ಏನು ಸಾಧ್ಯ ಆಗ್ತದೆ ಅದಕ್ಕೊಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಒಂದು ಬದಲಾವಣೆ ಅಂತೂ ತರ್ತಾನೆ, ಅದಂತೂ ಸತ್ಯ. ಯಾಕಂತ ಹೇಳಿದ್ರೆ ಬದಲಾವಣೆ ದಿನಕ್ಕೆ ದಿನಕ್ಕೆ ಆಗ್ತಾನೆ ಇರಬೇಕಾಗ್ತದೆ. ಈ ಥರ ಸಮಸ್ಯೆ ಅಂತ ಹೇಳ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ. ಆ ಸಮಸ್ಯೆನ ತರಲಿಲ್ಲ ಅಂತ ಹೇಳಿದ್ರೆ ಒಂದು ವ್ಯವಸ್ಥೆಗಳಿಗೆ ಹೆಂಗಾದ್ರೂ ಬೆಲೆ ಇಲ್ಲ, ಮತ್ತು ನಾವು ಕೆಲಸ ಮಾಡೋದಕ್ಕೂ ನಮಗೂ ಒಂದು ಗೌರವ ಸಿಗಲ್ಲ, ನಿಮಗೂ ಒಂದು ಪೊಲೀಸ್ ಇಲಾಖೆ ಮೇಲೆ ಗೌರವ ಬರಲಿಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ಟ್ರಾಫಿಕ್ ವ್ಯವಸ್ಥೆಯನ್ನು ಅದಕ್ಕಾಗಿ ನಾನು ಯೋಚನೆ ಮಾಡ್ತಾ ಇರೋದು, ನಾನು ಒಂದು ಹೇಳಿದರೆ ಒಂದು ಟಾಸ್ಕ್ ಫೋರ್ಸನ್ನು ಯಾಕೆ ಮಾಡಬಾರ್ದು ಗೋಣಿಕೊಪ್ಪಕ್ಕೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕರನ್ನು ಒಳಗೊಂಡಂಥ ಪೊಲೀಸ್ ಇಲಾಖೆ, ಅದು ಗ್ರಾಮ ಪಂಚಾಯತಿ ಇರ್ಬೋದು ಅಥವಾ ಇದನ್ನು ಒಳಗೊಂಡು ಅದಕ್ಕೆ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡೋಣ. ಪ್ರತಿ ವರ್ಗದಿಂದ ಒಬ್ಬೊಬ್ಬರನ್ನ ಅದ್ರಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನಿಜವಾಗ್ಲೂ ಚಿಂತನೆ ಇರತಕ್ಕಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡಿಕೊಂಡು ಪ್ರತಿ ಸರಿ ಜನ ಸಂಪರ್ಕ ಸಭೆಯಲ್ಲಿ ಮಾತಾಡ್ಕೊಂಡು ದೊಡ್ಡದು ಮಾಡಲಿಕ್ಕಾಗಲ್ಲ. ಒಂದು ಚಿಕ್ಕ ಟೀಮನ್ನು ಮಾಡಿಕೊಂಡು ಅವರಿಗೆ ನಿಜವಾದ ಕಾಳಜಿ ಇದ್ದರೆ ಬದ್ಧತೆಯನ್ನು ಕರ್ಕೊಂಡು ಬಂದು ನಾವೆಲ್ಲ ಕೂತು ಏನೇನು ಸಮಸ್ಯೆಗಳನ್ನು ಸಾಲ್ವ್ ಮಾಡ್ಬೋದು, ಗ್ರಾಮ ಪಂಚಾಯತಿಯಿಂದ ಏನಾಗಬೇಕು, ಗ್ರಾಮ ಪಂಚಾಯತಿಯವ್ರನ್ನ ಇನ್ವಾಲ್ವ್ ಮಾಡ್ಕೊಳ್ಳೋಣ. ಅವರು ಜನಪ್ರತಿನಿಧಿಗಳೇ, ಅವ್ರಿಗೂ ಜನಗಳು ಕ್ವಶನ್ ಮಾಡ್ತಾರೆ, ನಿಮ್ಮೂರಲ್ಲಿ ಏನು ಸಮಸ್ಯೆ ಇದೆ, ಏನಾಗ್ತಾ ಇದೆ ಅಂತೇಳಿ. ಅವರನ್ನು ಇನ್ವಾಲ್ವ್ ಮಾಡ್ಕೊಳ್ಳೋಣ, PWD ಅವ್ರನ್ನ ಇನ್ವಾಲ್ವ್ ಮಾಡ್ಕೊಳ್ಳೋಣ, ನಿಮ್ಮ ಚೇಂಬರ್ ಆಫ್ ಕಾಮರ್ಸ್ ಬರಲಿ, ಖಾಸಗಿ ಬಸ್ ಮಾಲೀಕರು ಮಸ್ಕಲ್ ಸಂಘದವರು ಅದು ಪದ್ಧತಿ ಆ ಮೆಂಬರ್ ಆಗಿರಲಿ, ಆಟೋದವ್ರನ್ನ ಮಾಡಿಕೊಂಡು ಒಂದು ಟಾಸ್ಕ್ ಫೋರ್ಸನ್ನು ಮಾಡಿ ಅದರಿಂದ ಏನು ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಪ್ರಯತ್ನ ಮಾಡಲಿಕ್ಕೆ ಒಂದು ಹೊಸ ಚಿಂತನೆಯನ್ನು ಯೋಚನೆ ಮಾಡಿದೆ. ಅದಕ್ಕೆ ನೋಡೋಣ, ಸಾಧಕ ಬಾಧಕಗಳಿಗಾಗ್ತಾ ನಿಮ್ಮ ಹತ್ರ ಚರ್ಚೆ ಮಾಡಿ ನಿಮ್ಮಿಂದನೇ ಒಂದು ರೆಪ್ರೆಸೆಂಟೇಷನ್ ತೊಗೊಂಡು ಆ ಪ್ರಯತ್ನವನ್ನು ಮಾಡೋಣ. ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ಬಂತು. ಗ್ರಾಮ ಪಂಚಾಯತ್ ಅವ್ರು ಬರಲಿಲ್ಲ ಅಂತೇಳಿ ಗ್ರಾಮ ಪಂಚಾಯತ್ ಅವರು ಮಾಹಿತಿ ಕೊಟ್ಟಿದ್ವು, ಬಟ್ ಅವ್ರದ್ದೇ ಆದ ಒಂದು ಮೀಟಿಂಗ್ ಇರೋದ್ರಿಂದ ಅವ್ರು ಬರಲಿಲ್ಲ. ಲಾಸ್ಟ್ ಟೈಮೆಲ್ಲ ಬಂದಿದ್ರು ಅವರು ಬರಲಿಲ್ಲ. ಕೊನೆಗೆ ಅದನ್ನು ಮಾಡೋಣ. ಆಟೋದವ್ರ ವಿಷಯದಲ್ಲಿ ಈಗಾಗಲೇ ನಾವು ಚರ್ಚೆ ಮಾಡಿದ್ದೀವಿ. ಆಟೋದವ್ರು ಯಾರ್ಯಾರು ನಿಮ್ಮ ನಿಯಮಗಳನ್ನು ಅಥವಾ ಅಲ್ಲಿ ಒಂದು ವ್ಯವಸ್ಥೆಯನ್ನು ಬುಡುಮೇಲು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳನ್ನು ಮಟ್ಟ ಹಾಕುವಂಥ ಕೆಲಸವನ್ನು ನಾವು ಮಾಡ್ತೇವೆ ಕಡಾಖಂಡಿತವಾಗಿ. ಆ ಸಂದರ್ಭದಲ್ಲಿ ಯಾರೂ ಅಡ್ಡ ಬರಬಾರ್ದು ಅಷ್ಟೇ ನನ್ನ ಮನವಿ ಅಷ್ಟೇ. ಆ ಟೈಮಲ್ಲಿ ಬರಬೇಡಿ, ಅವ್ರನ್ನ ಮಾಡಿದವ್ರು ಅನುಭವಿಸ್ಲಿ. ಎರಡನೇದು, ಈಗ ಇದ್ಯಾವುದೋ ನಂಬರ್ ಹೇಳಿದ್ರಿ, ಅದು ನನಗೆ ಹೊಸ ವಿಷಯ ಗೊತ್ತಾಗಲಿಲ್ಲ. ಆ ಥರ ಆಗೋದು ಬೇಡ. ನಮಗೆ ಆಟೋದವ್ರು ಅಂದರೆ ಆಟೋದವರೇ, ನೀವು ಯಾವ ಸಂಘ ಸಂಸ್ಥೆಲ್ಲಾರು ಇರಿ, ನೀವು ಯಾವುದ್ರಲ್ಲಾರು ಇರಿ, ನಮಗೆ ಅದು ಬೇಡ. ಎಲ್ಲರಿಗೂ ಒಂದೇ ರೀತಿಯಲ್ಲಿ ನಾವು ಕಾಣೋ ರೀತಿಯಲ್ಲಿ ಅದನ್ನು ಮಾಡೋಣ. ಜೊತೆಗೆ ನಮ್ಮ ದಲಿತ ಮುಖಂಡರು ಭಾಳ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ. ನಿಮ್ಮ ವೈಯಕ್ತಿಕ ಸಮಸ್ಯೆಗಳನ್ನ ಅಟೆಂಡ್ ಮಾಡುವಂಥ ಪ್ರಯತ್ನ ನಾವು ಮಾಡ್ತೀವಿ. ಅದೇನು ಮಿಸ್ಸಿಂಗ್ ಕೇಸ್ ಇದೆ ಚೆಕ್ ಮಾಡ್ತೀವಿ. ಅಂತೂ ಗ್ರಾಮ ಪಂಚಾಯತಿಯವರ ಪ್ರಕಾರ ರೋಡ್ ಸೈಡಲ್ಲಿ ಮಾರಾಟ ಮಾಡೋದು ಇವರು ಸುನೀಲ್ ಅವರು ಹೇಳೋ ಪ್ರಕಾರ, ನಾನು ನಿನ್ನೆ ಯಾವುದೋ ಒಂದು ಆನ್ಲೈನ್ ಆರ್ಡರ್ ಮಾಡಿದೆ, ಅದು ಗೋಣಿಕೊಪ್ಪನೇ ತೋರಿಸ್ತು, ಗೋಣಿಕೊಪ್ಪದಿಂದ ಆಗ್ತದೆ. ಈಗ 45 ಲಕ್ಷ ಆಗ್ತದೆ ಅಂದರೆ ಅಂಗಡಿ ಇಟ್ಟು ಬಂಡವಾಳ ಹಾಕಿ ಕೆಲಸಗಾರನಿಟ್ಟು ಕಾಯೋಂಥ ಸ್ಥಿತಿ ಏನಾಗಿದೆ ನನಗಂತೂ ಗೊತ್ತಿಲ್ಲ. ಇದು ಹೇಗೆ ಕಡಿವಾಣ ಹಾಕಬೇಕು ಅಂತ ನಮಗಂತೂ ಗೊತ್ತಿಲ್ಲ. ಅದು ದೊಡ್ಡ ಸಮಸ್ಯೆನೇ ನಿಮ್ಗಳಿಗೆ, ಮಾಲೀಕರಿಗೆ. ಅದರ ರೀತಿಯಲ್ಲಿ 7 ಗಂಟೆ ಒಳಗಡೆ ಏನಿದ್ರು ಅನ್ಲೋಡಿಂಗ್ ಮಾಡುವಂಥದ್ದು ನಾವು ಫೈನಲೈಸ್ ಮಾಡೇ ಮಾಡ್ತೀವಿ, ಅದನ್ನು ಮಾಡೋಣ. ಜೊತೆಗೆ ಗಾಂಜಾ ಬಗ್ಗೆ ಮಾತಾಡಿದಿರಿ, ಸಿಂಗಲ್ ನಂಬರ್ ಲಾಟ್ರಿ ಬಗ್ಗೆ ಮಾತಾಡಿದಿರಿ. ಈಗಾಗಲೇ ನಮ್ಮ ಕಾರ್ಯ ಶುರುವಾಗಿದೆ. ಅದು ಸ್ಲೋ ಆಗಾದರೂ ಒಂದು ದಡ ಸೇರಿಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ. ಮಾರ್ಕಿಂಗ್ ಬಗ್ಗೆ ಮಾತಾಡಿದ್ರು ಅರುಣ್ ಅವರು. ಈಗಾಗಲೇ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಚೇಂಬರ್ ಆಫ್ ಕಾಮರ್ಸ್ ಅವರು ಮತ್ತು ವರ್ತಕರು ಸಹಾಯ ಮಾಡಿದ್ರೆ ಒಂದು ಮಾರ್ಕಿಂಗ್ ಮಾಡಿಸೋಣ. ನಾವು ಯಾರನ್ನಾರು ಒಬ್ಬರನ್ನ ಕರ್ಕೊಂಬರ್ತೀವಿ, ಅವರಿಗೆ ವಹಿಸ್ತೀವಿ. ನೀವು ಎಲ್ಲ ಸೇರಿ ಎಷ್ಟು ಜನ ಮಾರ್ಕಿಂಗ್ ಬರ್ತದೆ, ಮಾರ್ಕಿಂಗ್ ಮಾಡಿದ್ರೆ ಒಂದು ಶಿಸ್ತು ಬರ್ತದೆ. ಆ 2 ವೀಲರ್ ಮಾರ್ಕಿಂಗು ಮತ್ತು 4 ವೀಲರ್ ಮಾರ್ಕಿಂಗ್ನ ಮಾಡಿಸುವಂಥದ್ದು ಸದ್ಯದಲ್ಲೇ ಆಗ್ತದೆ. ಜೊತೆಗೆ ಟ್ರಾಫಿಕ್ ಸಿಗ್ನಲ್ ಬಗ್ಗೆ ಲಾಸ್ಟ್ ಟೈಮಲ್ಲೂ ಮಾತಾಡಿದ್ರು. ಈಗಾಗಲೇ ನಾವು ಒಬ್ಬ ಟ್ರಾಫಿಕ್ ಎಕ್ಸ್ಪರ್ಟನ್ನು ಬೆಂಗಳೂರಿಂದ ಹೈರ್ ಮಾಡ್ತಾ ಇದ್ದೀವಿ, ಅವ್ರನ್ನ ಕರ್ಸ್ಕೊಂಬರ್ತೀವಿ. ಕರೆದು ಬಂದು ವಿರಾಜಪೇಟೆ ಅಲ್ಲ ಗೋಣಿಕೊಪ್ಪದಲ್ಲಿ ಏನೇನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ, including the traffic signal at Ponnampet circle, ಅದನ್ನು ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೀವಿ. ಅದರ ಸಂದರ್ಭದಲ್ಲಿ ಸಾರ್ವಜನಿಕರ ಮತ್ತು ಸಂಘ ಸಂಸ್ಥೆಗಳ ಸಹಕಾರ ಬೇಕು ಅಂದಾಗ ನಿಮ್ಮ ಹತ್ರ ನಾವು ಬರೋರಿದ್ದೀವಿ. ಅದಕ್ಕೆ ದಯಮಾಡಿ ಸಪೋರ್ಟ್ ಮಾಡಿ. ಆಮೇಲೆ ಬೈಪಾಸ್ ಅಲ್ಲ, ಪೊನ್ನಂಪೇಟೆಯಲ್ಲಿ ಸ್ಟಾಫ್ ಇರಿಂದನೇ ಸಮಸ್ಯೆ ಅಂತೇಳಿ ನನಗೆ ಹೇಳಿದ್ರು. ನಾನು ಅದಕ್ಕೆ 2 ದಿನ ನಿಲ್ಲಿಸ್ಬಿಟ್ಟೆ ಸ್ಟಾಫನ್ನು, ಮೊನ್ನೆ ಹೇಳಿದ್ರು ಅದಕ್ಕೆ. ಅವತ್ತು ನಾನು ಒಬ್ಬ ಬಂದು ಪ್ರೈವೇಟ್ ವೆಹಿಕಲಲ್ಲಿ ಬಂದು ನನಗೊಂದು 10 ನಿಮಿಷ ತೊಗೊಂಡ್ರು, ಯಾಕಂದರೆ ಅವರವರೇ ಬಂದು ಎಲ್ಲ ಅಡ್ಡ ನಿಲ್ಲಿಸ್ಬಿಟ್ಟಿದ್ರು. ಅದು ನಾನು ಅದನ್ನು ಒಪ್ಪಲ್ಲ. ಯಾಕಂತ ಹೇಳಿದ್ರೆ ಸಮಸ್ಯೆ ಆಗಿದ್ದು ಎಲ್ಲಿ ಅಂತ ನನಗೆ ಗೊತ್ತು. ನಾವು ಅವತ್ತು ಇನ್ಸ್ಪೆಕ್ಟ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಾಗ ಎಲ್ಲರೂ ಹೋಗಿ ಅಲ್ಲಿ ಟ್ರಾಫಿಕ್ ಫೈನ್ ಹಾಕೋಕ್ಕೆ ಶುರು ಮಾಡಿದಾಗ ಸ್ವಲ್ಪ ಸಮಸ್ಯೆ ಆಗಿತ್ತು. ಅದರ್ವೈಸ್ ಒಬ್ಬ ಟ್ರಾಫಿಕ್ ಕಾನ್ಸ್ಟೇಬಲ್ ಇರೋದ್ರಿಂದ ಸಮಸ್ಯೆ ಆಗ್ತದೆ ಅಂತೇಳಿ ನಾನಾದರೂ ಅಂದ್ಕೊಂಡಿಲ್ಲ. ಬಟ್ ಆ ಟ್ರಾಫಿಕ್ ಫೈನ್ಗಳನ್ನು ಅಲ್ಲಿ ಹಾಕೋದು ಬೇಡ ಅಂತೇಳಿ ಹೇಳಿದರೆ ದಯಮಾಡಿ ಅಲ್ಲಿ ಹಾಕಲ್ಲ, ಬೇರೆ ಕಡೆ ಹಾಕೋರಿದ್ದೀವಿ ನಾವು. ಮೈಕ್ರೋ ಫೈನಾನ್ಸ್ ಬಗ್ಗೆ ಮಾತಾಡಿದ್ರಿ, ತುಂಬ ಸೀರಿಯಸ್ ಆದ ವಿಷಯ. ನಿಮ್ಗೆ ಯಾವುದೇ ಕಂಪ್ಲೇಂಟ್ ಇದ್ದರೂ ದಯಮಾಡಿ ಮೈಕ್ರೋ ಫೈನಾನ್ಸ್ ಅವರಿಂದ ನಿಮಗೆ ತೊಂದರೆ ಆಗ್ತಾ ಇದ್ದಿದ್ರೆ ಇದು ಸಮಸ್ಯೆ. ಇಲ್ಲಿ ಉಲ್ಟಾ ಆಗ್ತಾ ಇದೆ, ನಿಮ್ಮವರೇ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಅವರನ್ನು, ಬೇರೆಯವ್ರ ಹೆಸರು ಲೋನ್ ತೊಗೊಳ್ಳೋದು ಅದು ಅವ್ರು ಮಾಡ್ತಾ ಇರತಕ್ಕಂಥ ಮೋಸ. ಬಟ್ ಮೈಕ್ರೋ ಫೈನಾನ್ಸ್ ಅವರಿಂದ ವಸೂಲಾತಿಗೆ ಏನಾದರೂ ನಿಮಗೆ ದೌರ್ಜನ್ಯ ಮಾಡೋದಾಗಲಿ ತೊಂದರೆ ಕೊಡೋದಾಗಲಿ ನೇರವಾಗಿ ಕಂಪ್ಲೇಂಟನ್ನು ತೊಗೊಂಬಂದು ಕೊಡಿ, ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳೋದು ಈಗಾಗಲೇ ಶುರುವಾಗಿದೆ. ಈಗ ಆಮೇಲೆ ಅವ್ರದ್ದು ಕರೆದು ಈಗಾಗಲೇ ಮೀಟಿಂಗನ್ನು ಮಾಡಿದ್ವಿ ನಾವು, ಈಗಾಗಲೇ ಮೀಟಿಂಗನ್ನು ಮಾಡಿದ್ವಿ. ಜೊತೆಗೆ ಖಾಸಗಿ ಬಸ್ ಮಾಲೀಕರದ್ದು ಇಲ್ಲಿ ಎಲ್ಲೋ ಇದ್ದರು, ಇವರು ಎಲ್ಲೋ ಇದ್ದಾರೆ. ನನಗೆ ಅನಿಸಿರೋದೇನು ಗೊತ್ತಾ, ಮೊನ್ನೆ ಈ ಗೋಣಿಕೊಪ್ಪದಲ್ಲಿ ಮತ್ತು ಬಸ್ ಸ್ಟ್ಯಾಂಡ್ ಹಾಕಬೇಕು ಅಂತೇಳಿ ಸಮಸ್ಯೆ ಶುರುವಾಗಿದೆ.
ಅದು KSRTC bus ಇರಲಿ, ಯಾವ ಬಸ್ ಇರಲಿ, ಬಸ್ ಸ್ಟ್ಯಾಂಡ್ ಒಳಗಡೆ ಹಾಕ್ಸೋಂಥ ಪ್ರಯತ್ನ ಮಾಡೋಣ. ಇನ್ನು ನೀವು ಮತ್ತೆ ರೋಡನ್ನು ನೀವು ಮತ್ತೆ ಇಟ್ಕೊಂಡ್ರೆ ಮತ್ತೆ ಬಸ್ ಸ್ಟ್ಯಾಂಡ್ ಬಿಚ್ಚಿಬಿಡೋಣ ಬಿಡಿ, ಅದನ್ನು ಅದರ ಅವಶ್ಯಕತೆ ಇಲ್ಲ ನಮಗೆ. ಇದು ನಾನು ಒಪ್ಪಲ್ಲ ಅದನ್ನು, ಇಲ್ಲ ನಾನು ಒಪ್ಲಿಕ್ಕೆ ರಾಡಿ ಸಾಧ್ಯ ಇಲ್ಲ. ಅದು ನಿಮ್ದು ಏನೇ ಒಂದು ಇದು ಸಮರ್ಥನೆ ಮಾಡಿ ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಬಸ್ ಸ್ಟ್ಯಾಂಡ್ ಮತ್ತೆ ಬಸ್ ಸ್ಟ್ಯಾಂಡ್ ಮುಚ್ಚಿಸಿ, ಇಲ್ಲ ಬಸ್ ಸ್ಟ್ಯಾಂಡ್ ಮುಚ್ಚಿಬಿಡಿ ಸರ್, ರೋಡಲ್ಲೇ ಮಾಡ್ಕೊಳ್ಳಿ, ಎಲ್ಲ ಪರವಾಗಿಲ್ಲ, ತೊಂದರೆ ಇಲ್ಲ. KSRTC ಬಸ್ನು ಬಸ್ ಅಂತ ಅವ್ರೇನು ಬೇರೆ ಸ್ಪೆಷಲ್ ಅಲ್ಲ ನಮಗೆ, ಅವ್ರನ್ನೂ ಇದನ್ನು ತರಿಸೋಣ ಮಾತಾಡೋಣ. ನಾನು ಈಗಾಗಲೇ ಅಲ್ಲಿ ಬಂದು ಇಲ್ಲಿಗೆ ಸಂಬಂಧಪಟ್ಟ ಇವರನ್ನ ಕರೆಸಿ ಮಾತಾಡ್ತೀನಿ. ಅದು ನಿಮ್ಮದು ಮತ್ತು ಅವ್ರದ್ದು ಇಬ್ಬರದ್ದು ಮೀಟಿಂಗ್ ಕರೆದು ಅದನ್ನು ಮಾಡ್ಸೋಣ, ಆಯಿತಾ? ಆಟೋದವ್ರದ್ದು ಮತ್ತು ಬಸ್ KSRTC ಮತ್ತು ಖಾಸಗಿ ಬಸ್ ಚಾಲಕರ ಸಪ್ರೇಟ್ ಸಭೆಯನ್ನು ಮಾಡೋನಿದ್ದೀನಿ ನಾನು, ಅದನ್ನು ಮಾಡೋಣ. ಹಾಂ, ಬಟ್ ಅದನ್ನು ಈಗಲೇ ಅವರಿಗೆ ಮಾಹಿತಿ ಕೊಟ್ಟಿರಿ, ಅಲ್ಲಿಗೆ ಇನ್ನು ಮೇಲೆ ಅವಕಾಶ ಇಲ್ಲ. ಯಾಕೆಂತ ಹೇಳಿದ್ರೆ 5 ನಿಮಿಷ ಅಲ್ಲಪ್ಪ ನೀವು ನಿಲ್ಲೋದು, ಇನ್ನೊಂದು ಬರೋ ತನಕನೂ ನಿಮ್ಮದು ನಾನು ನೋಡಿ ನೋಡಿ ಸಾಕಾಗೋಗಿದ್ದೀನಿ. ನಿಮ್ಗೆ ಗೊತ್ತಿರಲಿ ಎಷ್ಟು ಸರಿ ನಾನು ಪ್ರೈವೇಟ್ ವೆಹಿಕಲ್ ಬಂದಿದ್ದೀನಿ ಇದನ್ನು ನೋಡಲಿಕ್ಕೆ ಅಂತೇಳಿ. ಇಲ್ಲಿ ವ್ಯವಸ್ಥೆಗಳನ್ನ ನೋಡ್ಕೋಬೇಕು, ಮೊದಲು ಅರ್ಥ ಮಾಡ್ಕೋಬೇಕು. ಈಗ ನೀವು ಹೇಳೋ ರೀತಿಯೇ ಬೇರೆ ಇರ್ಬೋದು, ನಾನು ನೋಡೋ ರೀತಿಯೇ ಬೇರೆ ಇರ್ಬೋದು. ಅದಕ್ಕೆಲ್ಲವನ್ನ ನೋಡಿಕೊಂಡು ನಾನು ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾ ಇರೋದ್ರಿಂದ ಈ ಆಟೋ ಮತ್ತು ಖಾಸಗಿ ಬಸ್ ಅವ್ರೇನಾದರೂ ನೀವು ಅರ್ಧ ಸಮಸ್ಯೆಗಳನ್ನ ಸಾಲ್ವ್ ಮಾಡಿದ್ರೆ ಗೋಣಿಕೊಪ್ಪದ ಅರ್ಧ ಸಮಸ್ಯೆ ಟ್ರಾಫಿಕ್ ಸಮಸ್ಯೆ ಸಾಲ್ವ್ ಆಗ್ತದೆ. ಇನ್ನು ಬಾಕಿದು ಪಾರ್ಕಿಂಗ್ದು, ಅದು ಎರಡು ಮಾಡೋಣ. ಯಾಕಂತ ಹೇಳಿದ್ರೆ ನೀವು ಜೀವನ ಮಾಡೋಕ್ಕೋಸ್ಕರ ಮಾಡ್ತಾ ಇದ್ದೀರಿ, ಬಟ್ ಜೀವನ ಮಾಡಬೇಕು ಅಂತೇಳಿ ಬೇರೆಯವ್ರು ತೊಂದರೆ ಕೊಟ್ಟು ಮಾಡೋದು ಸರಿ ಹೋಗಲ್ಲ. ಆಟೋದಲ್ಲಿ ಏನಾಗಿದೆ, 80% ಜನ ಒಳ್ಳೆ ಹುಡುಗರಿದ್ದಾರೆ, ಇನ್ನು 20% ಅವ್ರು ಮಾತ್ರ ಸಂಪಾದನೆ ಮಾಡಬೇಕು, ಬೇರೆಯವ್ರು ಮಾಡಬಾರ್ದು ಅನ್ನೋ ಮನಸ್ಥಿತಿ ಇದೆಯಲ್ಲ, ಅದನ್ನು ತೆಗಿಬೇಕಾಗ್ತದೆ ನಾವು. ಅಂಥವ್ರಿಗೆ ಅವಕಾಶ ಕೊಡೋಕ್ಕೆ ನಾವು ಸಿದ್ಧರಿಲ್ಲ. ಅದನ್ನು ಕಡಿವಾಣ ಹಾಕೋ ರೀತಿಯಲ್ಲಿ ನಾವು ಚರ್ಚೆ ಅದನ್ನು ಪ್ರಯಾಣ ಮಾಡ್ತೀವಿ. ಮತ್ತು ಗಾಂಜಾ ಅಲ್ಲ ಟ್ರಿಪಲ್ ರೈಡಿಂಗ್ ಬಗ್ಗೆ ಮಾತಾಡಿದ್ರು, ಮತ್ತು ಮೈನರ್ ಮಕ್ಕಳು ವಾಹನವನ್ನು ಓಡಿಸೋದ್ರ ಬಗ್ಗೆ ಮಾತಾಡಿದ್ರು. ಈಗಾಗಲೇ ನಾವು ಅದ್ರ ಬಗ್ಗೆ ಒಂದು ದೊಡ್ಡ ಆಂದೋಲನ ಮಾಡಬೇಕು ಅಂತ ರೆಡಿ ಮಾಡಿದ್ದೀವಿ. ಮೈನರ್ ಡ್ರೈವಿಂಗು, ಹೆಲ್ಮೆಟ್ಲೆಸ್ ಡ್ರೈವಿಂಗು ಮತ್ತು ಟ್ರಿಪಲ್ ರೈಡಿಂಗು ಮತ್ತು ಈ ಕರ್ಕಶ ಹಾರನ್ನು ಹಾಕ್ಕೊಂಡು ಓಡಾಡುವಂಥ ವಾಹನಗಳನ್ನು ಈಗಾಗಲೇ ವಿರಾಜಪೇಟೆಯಲ್ಲಿ ಸಾಕಷ್ಟು ಮಾಡಿದ್ದೀವಿ ನಾವು. ಬಂದು ವಾಹನ ನಿಲ್ಲಿಸಿ ಆ ಸೈಲೆನ್ಸರನ್ನೇ ಕಿತ್ತು ಅವ್ನು ಬರೋ ತನಕ ಬಿಟ್ಟಿಲ್ಲ. ಇಲ್ಲೂ ಅದನ್ನು ಒಂದು ಆಂದೋಲನವನ್ನು ನಾವು ಮಾಡ್ತೀವಿ. ಬಟ್ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾರೋ ಹೋಗಿ ಒಂದು ಹೆಲ್ಮೆಟ್ ಇಲ್ಲದೆ ಒಂದು ಸಾವಾದರೆ ಅವ್ರ ಮನೆಯವರೇ ಕುಟುಂಬದವ್ರಿಗೆ ತುಂಬ ದೊಡ್ಡ ಲಾಸ್ ಆಗುತ್ತೆ, ಮಕ್ಕಳು, ಎಸ್ಪೆಷಲಿ ಮೈನರ್ ಮಕ್ಕಳು. ಅದಕ್ಕಾಗಿ ನಾನು ಮನವಿ ಮಾಡೋದು ಮೀಡಿಯಾದವ್ರ ಮೂಲಕ, ದಯಮಾಡಿ ಪೋಷಕರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಿಮ್ಮ ಮಕ್ಕಳಿಗೆ ಏನಾದರೂ ಲೈಸೆನ್ಸ್ ಇಲ್ಲದೆ ಅಥವಾ ಮೈನರ್ ವೆಹಿಕಲ್ಗಳಿಗೆ ನೀವೇನಾದರೂ ಅವರಿಗೆ ವಾಹನವನ್ನು ಓಡಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ನಿಮ್ಮ ಮೇಲೆ ಮೊದಲು ಕೇಸ್ ಆಗುತ್ತೆ, ಅವ್ರಕ್ಕಿಂತ ಮೇಲೆ ಆಮೇಲೆ ನಿಮ್ಮ ಮೇಲೆ. ಅದು ತಾಯಿ ಇರ್ಬೋದು, ತಂದೆ ಇರ್ಬೋದು, ಇನ್ನೊಬ್ರು ಇರ್ಬೋದು. ಅವರು ಈಗ ಕೆಲವು ಕಡೆ ಜೈಲಿಗೂ ಹೋಗಿದ್ದಾರೆ, ಕೆಲವು ಕಡೆ 50,000 ರೂಪಾಯಿ ಮಡಿಕೇರಿ 50,000 ರೂಪಾಯಿ ತಾಯಿಗೆ ಫೈನ್ ಆಗಿದೆ. ಈ ನಿಟ್ಟಿನಲ್ಲಿ ದಯಮಾಡಿ ನಾನು ಮನವಿ ಮಾಡೋದು ಪೋಷಕರಿಗೆ, ಯಾವುದೇ ರೀತಿ ಮೈನರ್ಸ್ಗೆ ನಿಮ್ಮ ವಾಹನವನ್ನು ಕೊಡೋದು ಬೇಡ. ಸ್ಪೀಡ್ ಲಿಮಿಟ್ಸ್ ಬೋರ್ಡ್ ಹಾಕಕ್ಕೆ ಕೇಳಿದ್ರಿ, ಅದನ್ನು ನಾವು ಈಗ ಶುರುವಾಗಿದೆ. ಅದು ತಕ್ಷಣ ಒಂದೇ ದಿನಕ್ಕೆ ಸಿಗಲ್ಲ ನಮಗೆ, ನಾವು ಎಲ್ಲೋ ರಿಕ್ವೆಸ್ಟ್ ಮಾಡಿ ತೊಗೊಂಬಂದು ಬರಬೇಕು. ಅದಕ್ಕಾಗಿ ನಾವು ಸಂಘ ಸಂಸ್ಥೆ ಹತ್ರನೂ ಬರೋರಿದ್ದೀವಿ, ಅದನ್ನು ನಾವು ಮಾಡ್ತೀವಿ. ವೈನ್ ಸ್ಟೋರ್ಸ್ ಬಗ್ಗೆ ಮಾತಾಡಿದ್ರಿ, 6 ಗಂಟೆಗೆ ಓಪನ್ ಮಾಡೋದು. ವೈನ್ ಇದ್ರ ಬಗ್ಗೆ ಅಬಕಾರಿ ಇಲಾಖೆಗೂ ನಾವು ಓಪನ್ ಮಾಡಿರೋದನ್ನು ಇದು ಆ್ಯಕ್ಷನ್ ತೊಗೊಳ್ಳಿಕ್ಕೆ ಪೊಲೀಸ್ ಇಲಾಖೆಗೆ ಅಧಿಕಾರ ಇಲ್ಲ, ಅದನ್ನು ರಿಪೋರ್ಟ್ ಮಾಡ್ಬೋದು ಅಬಕಾರಿ ಇಲಾಖೆಯವರಿಗೆ. ನಾವು ಮಾಡಿ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಅವ್ರು ಕೇಳ್ತೀವಿ. ಸಿಂಗಲ್ ನಂಬರ್ ಲಾಟ್ರಿ ಬಗ್ಗೆ ಈಗಾಗಲೇ ಲಾಸ್ಟ್ ಟೈಮ್ ಮೀಟಿಂಗಲ್ಲಿ ನನಗೆ ಹೇಳಿದರು. ಈಗಾಗಲೇ ನಾವು ಪ್ರಯತ್ನ ಶುರು ಮಾಡಿ ಈಗಾಗಲೇ 2 ಕೇಸನ್ನು ಮಾಡಿದ್ವಿ ನಾವು. ನಿರಂತರವಾಗಿ ಇದು ಇವತ್ತು ಒಂದಿನಕ್ಕೆ ನಿಲ್ಲೋದಲ್ಲ, ನಿರಂತರವಾಗಿ ನಿಲ್ಬೇಕು, ಮಾಡ್ತಾ ಇರಬೇಕಾಗ್ತದೆ, ಅದನ್ನು ಮಾಡ್ತೀವಿ. ಗಾಂಜಾ ಬಗ್ಗೆ ನಮ್ಮದು ವಿಶೇಷವಾದ ಕಾಳಜಿಯನ್ನು ವಹಿಸ್ಕೊಂಡಿದ್ದೀವಿ. ಯಾಕಂದರೆ ನಾವು ಕುಟುಂಬದಲ್ಲಿ ಮಕ್ಕಳನ್ನು ನಾವು ಅವ್ರ ಕುಟುಂಬಕ್ಕೆ ವಾಪಸ್ ಕೊಡೋಕ್ಕಾಗದಿರೋ ಸ್ಥಿತಿ ನಿರ್ಮಾಣ ಆಗಿದೆ ಸಮಾಜದಲ್ಲಿ. ಅವರಿಂದ ಬೇರೆ ಬೇರೆ ಚಟುವಟಿಕೆ, ಅಕ್ರಮ ಚಟುವಟಿಕೆಗಳು, ಅಪರಾಧಿಕ ಚಟುವಟಿಕೆಗಳು ಆಗ್ತಾ ಇರೋದ್ರಿಂದ ಗಾಂಜಾನ ಬಗ್ಗು ಬಡಿಲಿಕ್ಕೆ, ಅದರ ಮಾರಾಟ ಇರ್ಬೋದು ಅಥವಾ ಸೇವನೆ ಇರ್ಬೋದು, ಎರಡನ್ನೂ ಬಗ್ಗು ಬಡಿಲಿಕ್ಕೆ ಈಗಾಗಲೇ ಪ್ರಯತ್ನ ಶುರುವಾಗಿದೆ. ಫೇಸ್ ಬೈ ಫೇಸ್ ಅದನ್ನು ಮಾಡೋರಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಕೊಡಗು ಜಿಲ್ಲೆ ಆಗಿರ್ಬೋದು ಅಥವಾ ಕರ್ನಾಟಕ ಜಿಲ್ಲೆ ಆಗಿರ್ಬೋದು ಡ್ರಗ್ಸ್ ಮುಕ್ತ ಆಗಬೇಕು ಅಂತೇಳಿ. ಇವತ್ತು ಯಾವ ಮಟ್ಟಕ್ಕೆ ಅದು ಹೋಗಿದೆ ಅಂತ ಹೇಳಿದ್ರೆ, ಮಕ್ಕಳನ್ನು ತಂದೆ ತಾಯಿಗಳು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯವಾದ ಸ್ಥಿತಿಲಿ ಅವರು ಮೀರೋಗಿರೋದ್ರಿಂದ ಆ ನಿಟ್ಟಿನಲ್ಲೂ ನಮ್ಮ ಪ್ರಯತ್ನ ಶುರು ಆಗ್ತದೆ. ಶಾಂತಿ ಸಭೆಗೆ, ನಾಗರಿಕ ಸಭೆ ಬಗ್ಗೆ ಮಾತಾಡಿದ್ರು. ಶಾಂತಿ ಸಭೆ ಮಾಡೋದು 3ರಿಂದ 4 ಸರಿನೇ, ಪ್ರತಿ ತಿಂಗಳು ಮಾಡೋಕ್ಕಾಗಲ್ಲ, ಪ್ರತಿ ತಿಂಗಳು ಏನು ವಿಷಯ ಇರಲ್ಲ, ಅದರಿಂದ ಶಾಂತಿ ಸಭೆ ಮಾಡಲಿಕ್ಕಾಗಲ್ಲ. ನಮ್ಮ ಮನವಿ ಇಷ್ಟೇ, ಎಲ್ಲವನ್ನು ನಾನು ಮತ್ತು 3 ತಿಂಗಳಾದ ನಂತರ ಮತ್ತೆ ಮೀಟಿಂಗ್ ಕರಿತೀನಿ, ನನ್ನ ರಿಪೋರ್ಟ್ ಕಾರ್ಡನ್ನು ನಿಮ್ಮ ಮುಂದೆ ಇಡ್ತೀನಿ. ನಾವು ಇಂಥ ಪ್ರಯತ್ನ ಮಾಡಿದ್ದೀವಿ, ಇಂಥದ್ದನ್ನು ನಿಮಗೆ ಕೊಡ್ತೀವಿ ಅಂತೇಳಿ ನಾವು ಕೊಡೋರಿದ್ದೇನೆ. ಈ ಸಭೆಯ ಮೂಲಕ ಒಂದು task force, Gonikoppa task force ಅಂತೇಳಿ, ಅಂದರೆ ಅದು ಲೀಗಲ್ ಅಲ್ಲ, ನಮ್ಮ ನಮ್ಮ ಒಂದು ಮಧ್ಯದಲ್ಲಿ ಒಂದು ಚಿಕ್ಕ ಒಂದು ಗ್ರೂಪನ್ನು ಮಾಡಿಕೊಂಡು ಆ ಗ್ರೂಪ್ ಮೂಲಕ ಒಂದು ಹೇಗೆ ವ್ಯವಸ್ಥೆಗಳನ್ನು ಸರಿ ಮಾಡಬೇಕು, ಯಾವ್ಯಾವ ಇಲಾಖೆ ನಾವು ಭೇಟಿ ಮಾಡಬೇಕು, ಯಾವ ಇಲಾಖೆಯಿಂದ ಏನು ಕೆಲಸ ಆಗಬೇಕು ಅಂತೇಳಿ ನಾವೆಲ್ಲ ಸೇರಿ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡೋಣ ಅಂತೇಳಿ ಈ ಸಭೆಯ ಮೂಲಕ ನಿಮಗೆ ಇನ್ನೂ ಮನವಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಪೊಲೀಸ್ ಇಲಾಖೆ ಇರೋದು ನಿಮ್ಮ ಸೇವೆಗಾಗಿ. ಆ ಪೊಲೀಸ್ ಇಲಾಖೆ ಸೇವೆ ಮಾಡಬೇಕಾದ್ರೆ ಸಾರ್ವಜನಿಕರ ಸಹಕಾರ ನಮಗೆ ಅತ್ಯಗತ್ಯ. ಅದೇ ರೀತಿ ಪೊಲೀಸ್ ಇಲಾಖೆಯು ನಿಮಗೆ ಕೆಲವು ಟೈಮಲ್ಲಿ ಅವಶ್ಯಕತೆ ಬರ್ತದೆ, ಒಂದು ವ್ಯವಸ್ಥೆನ ಮೇಂಟೈನ್ ಮಾಡೋಕ್ಕೆ ಬರ್ತದೆ. ನಮ್ಮ ನಿಮ್ಮ ಸಂಬಂಧ ಅಥವಾ ಸಂಪರ್ಕ ತುಂಬ ಚೆನ್ನಾಗಿರಬೇಕು ಅನ್ನೋದ್ರಲ್ಲಿ ನಂಬಿಕೆ ಇಟ್ಟಿರುವಂಥ ವ್ಯಕ್ತಿ ನಾನು. ಹಾಗಾಗಿ ಜನಸ್ನೇಹಿ ಪೊಲೀಸ್ ಮುಖಾಂತರ ನಾವೊಂದು ಒಳ್ಳೆಯ ವ್ಯವಸ್ಥೆಯನ್ನು ತರ್ಬೋದು ಸಮಾಜದಲ್ಲಿ ಅಂತೇಳಿ ನಂಬಿಕೆ ಇಟ್ಟು ನಿಮ್ಮೆಲ್ಲರನ್ನ ತುಂಬ ಕಡೆಗಳಲ್ಲಿ ಸಭೆ ಮಾಡಿ ಭೇಟಿ ಮಾಡ್ತಾಯಿದ್ದೀವಿ, ಚರ್ಚೆ ಆಗ್ತಾಯಿದೆ. ನಮಗಿರೋ ಲಿಮಿಟೇಷನ್ಸಲ್ಲಿ, ನಮಗಿರೋ ಅಧಿಕಾರದಲ್ಲಿ ನಾವೆಷ್ಟು ಒಳ್ಳೆಯದನ್ನು ಮಾಡಲಿಕ್ಕೆ ಸಾಧ್ಯ ಅಷ್ಟನ್ನು ಮಾಡಲಿಕ್ಕೆ ಒಂದು ಪ್ರಾಮಾಣಿಕವಾದ ಪ್ರಯತ್ನ ನಮ್ಮೆಲ್ಲ ತಂಡದವರು ಮಾಡೋರಿದ್ದೀವಿ ಅಂತೇಳಿ ಒಂದು ಭರವಸೆಯನ್ನು ಕೊಡ್ತಾ ನಿಮಗೆ. ಸಿಬ್ಬಂದಿಗಳ ಬಗ್ಗೆ ಒಂದು ಚರ್ಚೆ ಬಂತು. ಸಿಬ್ಬಂದಿಗಳು ತುಂಬ ಇಲ್ಲ ನಮ್ಮಲ್ಲಿ. ನಮಗೆ ಹೆಂಗಾಗಿದೆ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆ ಕೆಲಸಕ್ಕಿಂತ ಬೇರೆ ಜಿಲ್ಲೆ ಕೆಲಸಗಳನ್ನೇ ಮಾಡೋದು ಜಾಸ್ತಿ ಆಗಿದೆ ನಾವು. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲೂ ಸಮಸ್ಯೆ ಆದಾಗ ಬೇರೆ ಜಿಲ್ಲೆಯಿಂದ ನಮಗೂ ಒಂದು ಸಪೋರ್ಟ್ ಮಾಡೋದ್ರಿಂದ ನಮಗೆ ಒಂದು ಅಥವಾ ಇಬ್ಬರನ್ನ ಹೊರಗಡೆ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ, ಟ್ರಾಫಿಕ್ ಸಮಸ್ಯೆಗೆ ಕೊಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಅದಕ್ಕೆ ನಾನು ಸಬ್ ಇನ್ಸ್ಪೆಕ್ಟ್ರು ಮತ್ತು ಇವರ ಕಾವೇರಪ್ಪನ ಬೇಸಿಕಲಿ ಅವರ ಟ್ರಾಫಿಕ್ ವ್ಯವಸ್ಥೆ ನೋಡ್ಕೊಳ್ಳಿಕ್ಕೆ ಅಂತೇಳಿ ಮೊನ್ನೆಯಿಂದ ನೇಮಕ ಮಾಡಿದ್ದೀವಿ. ಅವ್ರು ಅದಕ್ಕಾಗಿ ನೇಮಕ ಮಾಡಬೇಕು. ಜೊತೆಗೆ ಮೊನ್ನೆ ಲಾಸ್ಟ್ ಟೈಮ್ ಮಾತಾಡಬೇಕಾದ್ರೆ ಶ್ರೀನಿವಾಸ್ ಅವರು ಇಲ್ಲ, ಬಂದಿಲ್ಲ ಅಂತದೆ. ಅವ್ರು ಕೇಳಿದ್ರು ವೈಟ್ ಡ್ರೆಸ್ಸನ್ನು ಹಾಕ್ಸಿ ಅಂತೇಳಿ. ಈಗಾಗಲೇ ಒಂದು ಇಬ್ಬರಿಗೆ ಇನ್ನೂ ಮತ್ತೆ ಇನ್ನಿಬ್ಬರಿಗೆ ವೈಟ್ ಡ್ರೆಸ್ ಹಾಕಿಸಿ ಟ್ರಾಫಿಕ್ ವ್ಯವಸ್ಥೆನ ನೋಡ್ಕೊಳ್ಳೋಕೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ವರ್ತಕರಲ್ಲಿ ನನ್ನ ಮನವಿ ಅಷ್ಟೇ, ನಿಮ್ಮ ವಾಹನಗಳನ್ನು ದಯಮಾಡಿ ಎಲ್ಲಾದರೂ ಬೇರೆ ಕಡೆ ಪಾರ್ಕ್ ಮಾಡ್ಲಿಕ್ಕೆ ಸಾಧ್ಯನಾ? ಅದೆಷ್ಟು ವರ್ತಕರು ನಿಲ್ಲಿಸ್ತಾ ಇದ್ದಾರೆ ಗೊತ್ತಿಲ್ಲ, ಎಲ್ಲರೂ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಒಬ್ಬೊಬ್ಬರು ಒಂದೊಂದು ಚಿಕ್ಕ ಚಿಕ್ಕ ಅಳಿಲು ಸೇವೆಗಳನ್ನು ನಮಗೆ ಸಪೋರ್ಟ್ ಮಾಡ್ತಾ ಹೋದರೆ ಒಂದು ದೊಡ್ಡ ವ್ಯವಸ್ಥೆ ಸರಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ಖಾಸಗಿ ಬಸ್ ಅವರು, ಆಟೋದವರು, ಎಲ್ಲ ಸಾರ್ವಜನಿಕರು ನಮ್ಮ ಜೊತೆಗೆ ಸಹಕಾರ ಕೊಡೋದಕ್ಕೆ ನಾವು ನಿಮ್ಮ ಸಹಕಾರವನ್ನು ಕೇಳ್ಕೊಳ್ತಾ ಈ ಸಭೆಗೆ ನಾವು ಒಂದು ಎರಡು ದಿನದ ಮುಂಚೆನೇ ತಿಳಿಸಿದ್ರು ಸಹ ನಮ್ಮ ಮೇಲಿನ ಪ್ರೀತಿಗಾಗಿ, ಜೊತೆಗೆ ನಮ್ಮ ಮೇಲಿನ ಕೆಲವು ಟೈಮಲ್ಲಿ ಕೋಪಕ್ಕೂ ಬರ್ತಾರೆ ಕೆಲವರು, ಅವರು ಬಂದು ನಮ್ಮ ಜೊತೆಗೆ ನಿಮ್ಮ ಸಕಾರಾತ್ಮಕ ಟೀಕೆಯನ್ನು ಒಪ್ಕೊಳ್ತೀವಿ ನಾವು, ಅದು ಒಪ್ಕೊಳ್ಳೇಬೇಕಾಗ್ತದೆ. ಯಾಕಂದರೆ ಸಕಾರಾತ್ಮಕ ಟೀಕೆ ಇದ್ದಾಗ ಒಂದು ಒಳ್ಳೆ ವ್ಯವಸ್ಥೆನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲರೂ ಬಂದು ನಮ್ಮನ್ನು ಹೊಗಳಬೇಕು ಅಂತ ನಾವು ಅಂದ್ಕೊಂಡು ಇಲ್ಲ, ಹೊಗಳೋದು ಬೇಡ. ನಮ್ಮ ತಪ್ಪುಗಳಿದ್ದರೆ ದಯಮಾಡಿ ತಿಳಿಸಿ ಅದನ್ನು ತಿದ್ಕೊಂಡು ಮುಂದಿನದಲ್ಲಿ ನಾವೆಲ್ಲರೂ ಸೇರಿ ಒಂದು ಒಳ್ಳೆಯ ಸಮಾಜದ, ಸುವ್ಯವಸ್ಥಿತ ಸಮಾಜದ ಮಾಡಲಿಕ್ಕೆ ನೀವೆಲ್ಲರೂ ಸಪೋರ್ಟ್ ಇರಲಿ ಹೇಗೆ ಅಂತೇಳಿ ತಿಳಿಸ್ತಾ ನಮ್ಮ ಪೊಲೀಸ್ ಇಲಾಖೆ ಪರವಾಗಿ ನಿಮ್ಮೆಲ್ಲರಿಗೂ, ಜೊತೆಗೆ ಮಾಧ್ಯಮದ ಸ್ನೇಹಿತರಿಗೂ ಅಷ್ಟೇ, ಮಾಧ್ಯಮ ಸ್ನೇಹಿತರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಮಗೆ ವಿಷಯಗಳನ್ನ ತಿಳಿಸ್ತಾ ಇದ್ದಾರೆ, ಈ ಥರ ಆಗ್ತಾ ಇದೆ, ಈ ಥರ ಹೋಗ್ತಾ ಇದೆ ಅಂತೇಳಿ. ಅದೇ ರೀತಿ ಅವರು ನಮ್ಮನ್ನು ತಿದ್ದುವಂಥ ಒಂದು ಪ್ರಯತ್ನ ಅವರಿಂದನೂ ಆಗ್ತಾ ಇದೆ. ನಾವು ನೀವೆಲ್ಲರೂ ಸೇರಿ ಒಂದು ಒಳ್ಳೆಯ ಸಮಾಜದ ನಿರ್ಮಾಣ ಮಾಡಲಿಕ್ಕೆ, ಸುವ್ಯವಸ್ಥಿತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಸೇರಿ ಕೆಲಸ ಮಾಡೋಣ ಅಂತೇಳಿ ನೀವೆಲ್ಲರೂ ಈ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದಕ್ಕೆ ನಿಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಪೊಲೀಸ್ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.